ಗಣೇಶ ಹಬ್ಬಕ್ಕೆ ವಿಶೇಷವಾದ ಮೋದಕ ಮಾಡಿದ್ದೀನಿ. ಬನ್ನಿ ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡೋಣ ಯಾವ ರೀತಿ ಇದೆ ಈ ಮೋದಕ ಅಂತ. ಪರ್ಫೆಕ್ಟ್ ಆಗಿದೆ, perfect measurement. Welcome to Hema Nagaraj Vlogs. ನಾನು ಹೇಮಾ. ವಿಶೇಷವಾದ ಡ್ರೈ ಫ್ರೂಟ್ಸ್ ಮತ್ತು ಗುಲ್ಕನ್ನು ಮತ್ತು ಕೋವಾ ಯೂಸ್ ಮಾಡ್ಕೊಂಡು ಮಾಡಿರೋ ಸೂಪರ್ ಡೆಲಿಷಿಯಸ್ ಆಗಿರೋ ಬಾಯಲ್ಲಿಟ್ಟರೆ ಕರಗುವಂಥ ಮೋದಕ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ಕೋವಾ ಮಾಡ್ಕೊಳ್ಳೋಣ. ಸಾಫ್ಟ್ ಕೋವಾ. ಇದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಹಾಲು ತೊಗೊಂಡಿದ್ದೀನಿ. ನಾರ್ಮಲ್ ಹಾಲು, ಕಾಯಿಸಿ ಹಾಸಿರೋ ಹಾಲನ್ನ ಒಂದು ಪ್ಯಾನ್ಗೆ ನಾನ್ ಸ್ಟಿಕ್ ಕಡಾಯಿ ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಹಾಲು, ಇಪ್ಪತ್ತು ರೂಪಾಯಿದು ಅಂದರೆ ಹತ್ತತ್ತು ರೂಪಾಯಿದು ಎರಡು ಡೈರಿ ವೈಟ್ನರ್ ಹಾಲಿನ ಪುಡಿ ಮಿಲ್ಕ್ ಪೌಡ್ರ್ ತೊಗೊಂಡು ಅದಕ್ಕೆ ಒಂದು ಚಮಚದಷ್ಟು ಗಟ್ಟಿ ತುಪ್ಪ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಹೇಮಾ ಅಂಗಡಿಲೇ ಸಿಗುತ್ತಲ್ಲ ಸ್ವೀಟ್ ಕೋವಾ, ತಂದು ಮಾಡ್ಬೋದು ಅಂತ. ಇಲ್ಲ ಫ್ರೆಂಡ್ಸ್, ನಾನು ನಿಮಗೆ ಟೆಕ್ಸ್ಚರ್ ತೋರಿಸ್ತೀನಿ. ಅಂಗಡಿಲೂ ಕೋವಾ ಸಿಗುತ್ತೆ, ಅದು ಟೆಕ್ಸ್ಚರೇ ಬೇರೆ. ಅದು ಗಟ್ಟಿ ಹಾಲು, ಹಾಲಿನ ಪುಡಿ ಮತ್ತು ತುಪ್ಪ ಅದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ನಾವಿಲ್ಲಿ ಕೋವಾ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಅಂಗಡಿಲಿ ಸಿಗೋ ಕೋವಾದಲ್ಲೂ ಬಂದು ಮಾಡ್ಬೋದು ನೀವು, ಮೋದಕನ ಮಾಡ್ಬೋದು ತಂದು. ಬಟ್ ಗಟ್ಟಿ ಬಂದುಬಿಡುತ್ತೆ ಮೋದಕ, ಓಕೆನಾ? ಅಂದರೆ ಟೆಕ್ಸ್ಚರ್ ಚೆನ್ನಾಗಿ ಬರೋಲ್ಲ, ಒಡೆದೊಡ್ದು ಹೋಗ್ಬಿಡುತ್ತೆ, ಓಕೆನಾ? ಇಲ್ಲಿ ನಾವು ಮನೇಲಿ ಮಾಡ್ತಿರೋದ್ರಿಂದ ಸಾಫ್ಟ್ ಕೋವಾ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಿಮಗೆ, ಓಕೆನಾ? ಒಂದಕ್ಕೊಂದು ಚೆನ್ನಾಗಿ ಬೆರೆಸಿದ್ರೆ ಐದು ನಿಮಿಷದಲ್ಲಿ ನಮಗೆ ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು ಕೋವಾ. ಸೊ ಇದನ್ನು ಹಾಕಿದ್ರೆ ಹೇಮ ತಳ್ಳಕ್ಕಾಯ್ತಲ್ಲ ಕೋವಾ ಅಂತಂದರೆ ಇಲ್ಲ ಫ್ರೆಂಡ್ಸ್, ನೋಡಿ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಈ ಕನ್ಸಿಸ್ಟೆನ್ಸಿಲೇ ನಮಗೆ ಮೋದಕ ಮಾಡಿದ್ರೆ ಬಾಯಲ್ಲಿ ಕರ್ಗೋಗುತ್ತೆ ಇಟ್ಟಿದ ತಕ್ಷಣ. ಅಷ್ಟು ಟೆಕ್ಸ್ಚರ್ ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ಟರೆ ಕರಗುವಂಥ ರುಚಿ, ಓಕೆನಾ? ಇದನ್ನು ಒಂದಕ್ಕೊಂದು ಬೆರೆಸ್ತಿದ್ದೀನಿ. ಸೊ ಇದು ಸ್ವಲ್ಪ ತಣ್ಣಕ್ಕಾದಮೇಲೆ ಇದನ್ನು ಚೆನ್ನಾಗಿ ನಾವು ಅಂಗೈಯಲ್ಲಿ ಮಸಾಜ್ ಮಾಡಬೇಕು, ಓಕೆನಾ? ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಕೋವಾ ರೆಡಿ ಆಗುತ್ತೆ. ಇದೇ ಕೋವಾ ಟೆಕ್ಸ್ಚರ್ನ ನಾವು ಜಾಮೂನ್ಗೂ ಇದೇ ಥರ ಮಾಡ್ಕೊಳ್ಳಿ. ನಿಮಗೇನಾದ್ರು ಸ್ವೀಟ್ ಕೋವಾ ಬೇಕಿತ್ತು ಒಬ್ಬಟ್ಟು ಮಾಡೋದಕ್ಕೂ ಅಂದರೂ ಇದನ್ನೇ ಮಾಡ್ಕೊಳ್ಳಿ, ಓಕೆನಾ? ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡ್ತಾರಲ್ಲ ಕೋವಾ ಹೋಳಿಗೆ, ಅದಕ್ಕೂ ಇದೇ ಟೆಕ್ಸ್ಚರ್ ನೋಡಿ. ಇಷ್ಟು ಸಾಫ್ಟಾಗಿ ನಿಮ್ಗೆ ಅಂಗಡೀಲಿ ಸಿಗಲ್ಲ ಅಲ್ವಾ? ಸೊ ಬೇಕಿದ್ದರೆ ಕೋವಾ ಮಾಡಬೇಕಾದ್ರೆ ಒಂದು ಚಮಚ ಎಕ್ಸ್ಟ್ರಾ ಸಕ್ಕರೆ ಹಾಕ್ಕೊಳ್ಳಿ, ನಾನು ಹಾಕಿಲ್ಲ ಅಷ್ಟೇ. ಇದು ಪರ್ಫೆಕ್ಟಾಗಿದೆ ಸ್ವೀಟ್ ನಮಗೆ. ಈಗ ನಾನು ಮೂರು ಥರ ಮೋದಕ ತೋರಿಸ್ತಾ ಇದ್ದೀನಿ. ಒಂದು ಡ್ರೈ ಫ್ರೂಟ್ ಮೋದಕ, ಇನ್ನೊಂದು ಚಾಕ್ಲೇಟ್ ಮೋದಕ, ಇನ್ನೊಂದು ಗುಲ್ಕನ್ ಮೋದಕ. ಫಸ್ಟು ಡ್ರೈ ಫ್ರೂಟ್ಸ್ಗೆ ನಾನೊಂದು ಐದು ಬಾದಾಮಿ, ಐದು ಗೋಡಂಬಿ, ಪಿಸ್ತಾ ಇದ್ದರೆ ಪಿಸ್ತಾ ಹಾಕ್ಕೊಳ್ಳಿ, ದ್ರಾಕ್ಷಿ ಒಣ ದ್ರಾಕ್ಷಿ ನೆಸೆಸಿಟಿ ಇಲ್ಲ. ಮತ್ತು ಅದಕ್ಕೆ ಒಂದೇ ಒಂದು ಏಲಕ್ಕಿ ಹಾಕಿ ತರ್ತರಿಯಾಗಿ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ, ಓಕೆನಾ? ಇದನ್ನು ಒಂದು ಪಕ್ಕಕ್ಕೆ ಹಾಕೋಣ, ಎಲ್ಲ ಪ್ಲೇಟಲ್ಲಿ ಅರೇಂಜ್ ಮಾಡ್ಕೊಂಬೋಣ. ಫಸ್ಟು ಇಲ್ಲಿ ಮೂರು ಮೋದಕ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಮೂರು ಥರ ವೆರೈಟಿದು. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಮತ್ತು ಒಂದು ಚಮಚದಷ್ಟು ಗುಲ್ಕನ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಮನೋಹರ್ ಗುಲ್ಕನ್ ಅಂತ. ಯಾವುದೇ ಬ್ರ್ಯಾಂಡನ್ನ ನಾನು ಪ್ರಮೋಷನ್ ಮಾಡ್ತಿಲ್ಲ, ನಾನು ತುಂಬ ವರ್ಷಗಳಿಂದ ಇದನ್ನೇ ಯೂಸ್ ಮಾಡ್ತಿರೋದು. ಪಾನ್ ಮಾಡೋಕ್ಕಾಗಲಿ ಮತ್ತು ಏನಾದ್ರು ಸ್ವೀಟ್ಸ್ ಮಾಡೋಕ್ಕಾಗಲಿ ಇದೇ ಗುಲ್ಕನ್ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ ಅವ್ರ ಟೆಕ್ಸ್ಚರು. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತು ಒಂದು ಚಮಚದಷ್ಟು ಕೊಕ್ಕೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಮ್ಮ ಕೋವಾ ಸಾಫ್ಟಾಗಿ ರೆಡಿಯಾಗಿದೆ. ಮೋದಕದ ಮೋಲ್ಡ್ ನಿಮಗೆಲ್ಲ ಗೊತ್ತಿದೆ. ಸೊ ಈ ಥರ ಅದಕ್ಕೆ ನಾನು ಎಣ್ಣೆ ತುಪ್ಪ ಏನೂ ಗ್ರೀಸ್ ಮಾಡಿಲ್ಲ, ನೀಟಾಗಿ ತೊಳೆದು ಒರೆಸಿಟ್ಕೊಂಡಿರೋದು, ಒಂಚೂರು ನೀರಿರಬಾರ್ದು ಅದರಲ್ಲಿ. ಈ ಥರ ಮೋಲ್ಡ್ಗೆ ಹಾಕ್ಬಿಟ್ಟು ಮಧ್ಯೆ ತೂತು ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಮಧ್ಯೆ ತೂತು ಮಾಡ್ಕೊಳ್ಳಿ. ನಾನಿಲ್ಲಿ ಸುಮಾರು ಒಂದು ಇನ್ನೂರೈವತ್ತಿಂದ ಮುನ್ನೂರು ಗ್ರಾಮಷ್ಟು ಕೋವಾ ಆಗಿದೆ ನಮಗೆ. ಒಂದು ಕಪ್ ಹಾಲಲ್ಲಿ ಎರಡು ಪ್ಯಾಕೆಟ್ ಮಿಲ್ಕ್ ಪೌಡ್ರಲ್ಲಿ ಇನ್ನೂರೈವತ್ತಿಂದ ಮುನ್ನೂರು ಗ್ರಾಮಷ್ಟು ಕೋವಾ ಆಗಿದೆ ನಮಗೆ. ಸೊ ಈ ಥರ ನಿಮ್ಗೆ ಅಂಗಡೀಲಿ ಈ ಟೆಕ್ಸ್ಚರ್ ಸಿಗಲ್ಲ ಫ್ರೆಂಡ್ಸ್. ನಿಮ್ಮ ಟೆಕ್ಸ್ಚರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ಅದಕ್ಕೆ ನಾನು ಹೇಳಿದ್ದು ಮನೇಲಿ ಮಾಡ್ಕೊಳ್ಳಿ ಕೋವಾನ ಅಂತ. ನಿಮ್ಗೆ ಏನಾದ್ರು ಡೌಟ್ಸ್ ಇದೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಇರೋದೇ ನಿಮ್ಮ ಡೌಟ್ಸ್ ಕ್ಲಿಯರ್ ಮಾಡೋಕ್ಕೆ, ಓಕೆನಾ ಫ್ರೆಂಡ್ಸ್? ಈ ಸಲ ಗಣೇಶ ಗೌರಿ ಹಬ್ಬ ವಿಶೇಷವಾಗಿರಬೇಕು, ಯಾಕಂದರೆ ಗಣೇಶ್ ಗಣೇಶನಿಗೆ ಕರ್ಜಿಕಾಯಿ ಮೋದಕ ಅಂದರೆ ವಿಶೇಷವಾದ ಪ್ರೀತಿ. ನಮಗೂ ಇಷ್ಟ ಅಲ್ವಾ ತಿನ್ನೋಕ್ಕೆ ಮೋದಕ ಅಂದರೆ. ಅದರಲ್ಲೂ ವೆರೈಟಿ ವೆರೈಟಿ ಮೋದಕ ಮಕ್ಳಿಗೆ ಮಾಡಿಕೊಡಿ, ಯಾವ್ದ್ರಿಂದ ಮಾಡಿರೋದು ಇಷ್ಟು ಚೆನ್ನಾಗಿದೆಯಲ್ಲ ಅಂತ ಅಂತಾರೆ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಮಧ್ಯ ಒಂಚೂರು ಡ್ರೈ ಫ್ರೂಟ್ಸ್ ಇಟ್ಬಿಟ್ಟು ಮೇಲ್ಗಡೆ ಸೀಲಿಂಗು ಕೋವಾ ಮಾಡಿದ್ದೀನಿ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ ಏನು ಸಖತ್ತಾಗಿ ಬಂದಿದೆ ನಮ್ಮ ಟೆಕ್ಸ್ಚರು. ಎಲ್ಲಾದರೂ ಕಿತ್ತೋಗಿದೆಯಾ? ಇಲ್ಲ. ಎಲ್ಲಾದರೂ ಒಡೆದೋಗಿದೆಯಾ? ಕ್ರ್ಯಾಕ್ಸ್ ಇದೆಯಾ? ಇಲ್ಲ. ಅದಕ್ಕೆ ಮನೇಲಿ ಕೋವಾ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದು. ಅಂಗಡಿಯಿಂದ ತಂದಿದ್ರಲ್ಲಿ ಕ್ರ್ಯಾಕ್ಸ್ ಬರುತ್ತೆ, ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಬಂದು ಇಲ್ಲಿ ಪದಾರ್ಥ ಹಾಳಾಗೋದ್ರೆ ನಮಗೂ ಮನ್ಸಿಗೆ ಬೇಜಾರಲ್ವಾ. ಸೊ ಈ ಥರ ಸೂಪರ್ ಡೂಪರ್ ಆಗಿರೋ ಮೋದಕ ಇವತ್ತೇ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ನನಗಂತೂ ನೋಡ್ತಿದ್ರೇ ಅಷ್ಟು ಖುಷಿ ಆಗುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗಂಥ ಟೇಸ್ಟು. ಸೊ ಸೂಪರ್ ಆಗಿರೋ ಮೋದಕ ನಾನು ರೆಡಿ ಮಾಡಿದ್ದೀನಿ. ಬನ್ನಿ ಇನ್ನು ಎರಡು ಮೋದಕ ತೋರಿಸ್ತೀನಿ ಯಾವ ರೀತಿ ಚಾಕ್ಲೇಟ್ ಮೋದಕ ಮತ್ತು ನಮ್ಮ ಗುಲ್ಕನ್ ಮೋದಕ ಅಂತ ಸೂಪರಾಗಿ ರೆಡಿ ಆಗುತ್ತೆ. ಇದನ್ನು ಸ್ವಲ್ಪ ಫಾಸ್ಟಾಗಿ ಮಾಡಿದ್ದೀನಿ, ಯಾಕಂದರೆ ಲೆಂದಿ ವೀಡಿಯೋ ಆಗೋಗುತ್ತೆ ಅಲ್ವಾ. ಸೊ ನಾನು ಹೆಂಗೋ ಇವಾಗ ಮೋದಕ ಮಾಡೋದು ತೋರಿಸಿದ್ದೀನಿ ನಿಮಗೆ ಡ್ರೈ ಫ್ರೂಟ್ಸ್ ಮೋದಕ. ಅದೇ ಥರ ಚಾಕ್ಲೇಟು ಮತ್ತು ಗುಲ್ಕನ್ ಮಾಡಿಬಿಡೋಣ. ಸೊ ನಾಳೆ ವೀಡಿಯೋಲಿ ಇನ್ನೂ ವಿಶೇಷವಾಗಿರೋ ಒಂದು ರೆಸಿಪಿ ಬರುತ್ತೆ, ದಯವಿಟ್ಟು ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ವಾಚ್ ಮಾಡಿ. ಇದೆಲ್ಲ ಗೌರಿ ಗಣೇಶ ಸ್ಪೆಷಲ್ ನಾನು ಮಾಡ್ತಿರೋ ವೀಡಿಯೋಸು, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾವು ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ ಮುಂದೆ ಏನಾಗಿದೆ ಅಂತ. ಸೊ ಈ ಥರ ಗುಲ್ಕನ್ ಇಟ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಇಡೋಣ. ಬರೀ ಗುಲ್ಕನ್ ಇಟ್ಟರೆ ರುಚಿ ಇಲ್ಲ ರೀ, ಸ್ವಲ್ಪ ಗುಲ್ಕನ್ನು ಮತ್ತು ಡ್ರೈ ಫ್ರೂಟ್ಸ್ ಇಟ್ಟು ಸೀಲಿಂಗ್ ಮಾಡ್ಕೊಂಬಿಡೋಣ ನಮ್ಮ ಕೋವಾದ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು? ವಿಶೇಷವಾಗಿದೆ ಅಲ್ವಾ ಗೌರಿ ಗಣೇಶ ಹಬ್ಬಕ್ಕೆ. ಸೊ ನೋಡಿ ನಮ್ಮ ಸೆಕೆಂಡ್ ಮೋದಕ ಸೂಪರ್ ಡೂಪರಾಗಿ ರೆಡಿಯಾಗಿದೆ. ನಾನು ಎಲ್ಲೂ ತುಪ್ಪ ಬಳಸಿಲ್ಲ, ಕೋವಾ ಮಾಡೋಕ್ಕಷ್ಟೇ ತುಪ್ಪ ಹಾಕಿರೋದು, ಒಂದು ಅರ್ಧ ಚಮಚ. ಈ ಮೋಲ್ಡ್ಗೆಲ್ಲ ಎಲ್ಲೂ ತುಪ್ಪ ಹಾಕಿಲ್ಲ, ತುಪ್ಪ ನಸಿಟಿನೇ ಇಲ್ಲ. ನಮ್ಮದು ಪದಾರ್ಥ ಪರ್ಫೆಕ್ಟ್ ಮೆಷರ್ಮೆಂಟ್ ಇತ್ತು ಅಂದರೆ ನಮಗೆ ತುಪ್ಪದ ನಸಿಟಿನೇ ಇರಲ್ಲ. ಓಕೆನಾ ಫ್ರೆಂಡ್ಸ್? ತುಪ್ಪ ಹಾಕ್ಕೊಂಡ್ರೂ ರುಚಿ ಇರಲ್ಲ. ಸೊ ಈ ಥರ ಬನ್ನಿ ಚಾಕ್ಲೇಟ್ ಮೋದಕಕ್ಕೆ ಇರೋ ಕೋವಾಗೆ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ದೀನಿ. ಮಕ್ಳಿಗೆ ಇದು ಮಾಡಿಕೊಡಿ. ಸೊ ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲ ಮಕ್ಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಸೊ ಚಾಕ್ಲೇಟು, ಗುಲ್ಕನ್ನು ಮತ್ತು ಡ್ರೈ ಫ್ರೂಟ್ಸ್ ಮೋದಕ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಅಕಸ್ಮಾತ್ ಇವತ್ತಿನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ನನ್ನ ವೀಡಿಯೋನ ಶೇರ್ ಮಾಡಿ. ಗೌರಿ ಗಣೇಶ ಹಬ್ಬ ಎಲ್ಲರೂ ಮಾಡೇ ಮಾಡ್ತಾರಲ್ಲ, ಅವರು ಸ್ವಲ್ಪ ನೋಡಿ ಈ ವೀಡಿಯೋನ ನೋಡಿ ಯಥೇಚ್ಛವಾಗಿ ಈ ಸಲ ಹಬ್ಬನ ವಿಶೇಷವಾಗಿ ಕೊಂಡಾಡಲಿ ಅನ್ನೋದು ನನ್ನ ಆಸೆ. ಓಕೆನಾ? ನೋಡಿ ಎಲ್ಲೂ ಒಡೆದೋಗಿಲ್ಲ, ಕಿತ್ತೋಗಿಲ್ಲ, ಪರ್ಫೆಕ್ಟ್ ಮೆಜರ್ಮೆಂಟ್, ಪರ್ಫೆಕ್ಟ್ ಅಳತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ. ನನ್ನ ಹೊಸ ಪ್ರಯತ್ನ ನಿಮಗೆಲ್ಲ ಇಷ್ಟ ಆಯಿತಾ ಅಂತ ನನಗೆ ಗೊತ್ತಾಗಬೇಕು. ಸೊ ಮುಚ್ಚೋರೆದು ಚಕ್ಲಿದೆಲ್ಲ, ಪುಡಿ ಚಕ್ಲಿದೆಲ್ಲ ಎಷ್ಟು ಚೆನ್ನಾಗಿ ನೀವೆಲ್ಲ ಲೈಕ್ಸು ಶೇರ್ ಮಾಡಿದ್ರಿ, ಅದೇ ಥರ ಇದನ್ನು ಶೇರ್ ಮಾಡಬೇಕು ಅಂತ ನನ್ನ ಸ್ಮಾಲ್ ರಿಕ್ವೆಸ್ಟ್. ಓಕೆನಾ? ಸೊ ಇವತ್ತಿನ ವೀಡಿಯೋ ನೀವು ನೋಡಿ ನಿಮ್ಗೇನು ಅನಿಸ್ತು ಅಂತ ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡ್ಬಂದ್ಬಿಡೋಣ ಅಲ್ವಾ, ಯಾವ ರೀತಿ ಇದೆ, ಎಲ್ಲಾದರೂ ಕ್ರ್ಯಾಕ್ಸ್ ಇದೆಯಾ, ಏನಾದ್ರು ಇದೆಯಾ ಅಂತ. ನನಗೇನೋ ಕ್ರ್ಯಾಕ್ಸ್ ಕಾಣಿಸ್ತಿಲ್ಲ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸೂಪರ್ ಡೂಪರ್ ಆಗಿರೋ ಮೋದಕ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಾ ಹೇಳಿದ್ದು ಬಜೆಟ್ ಫ್ರೆಂಡ್ಲಿ, ಯಾಕಂದರೆ ಎರಡು ಪ್ಯಾಕೆಟ್ ಇಪ್ಪತ್ತು ರೂಪಾಯಿ ಅಷ್ಟೇ ಆಗೋದು ನಮ್ಮ ಮಿಲ್ಕ್ ಪೌಡ್ರು. ಓಕೆನಾ? ಇವತ್ತೇ ತಂದು ಮಾಡಿ. ಓಕೆನಾ? ಎಲ್ಲರಿಗೂ ನಮಸ್ತೆ ಹೇಳ್ತಾ ನಾನು ಹೋಗಿ ಬರಲಾ ಹೇಮ? Thank you.